ಹಾಯ್ ಹಲೋ ನಮಸ್ಕಾರ. ಅಹಂಕಾರದ ಸೇತುವೆ ಭಾಗ ಎರಡು. ನೀವಿನ್ನೂ ಭಾಗ ಒಂದು ಮತ್ತು ಪ್ರೋಮೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ಕತೆ ತುಂಬ ಚೆನ್ನಾಗಿದೆ. ದುಡ್ಡಿನ ದುರಹಂಕಾರದಲ್ಲಿ ಮೆರೆಯೋ ಗಂಡಸಿನ ಕತೆ ಇದು. ಈ ಸ್ಪಷ್ಟ ಕರಾರಿನ ನಿಯಮಗಳ ಹೊರತಾಗಿ ಬೇರೆ ಯಾವುದೇ ಭಾವನೆ, ಪ್ರೀತಿ, ಜವಾಬ್ದಾರಿ ಇಲ್ಲ. ವಿಶಾಲ್ನ ದೃಷ್ಟಿಯಲ್ಲಿ ಪಾರ್ವತಿ ಕೇವಲ ತನ್ನ ತಾಯಿಯ ಕೊನೆಯ ಆಸೆ ಈಡೇರಿಸಲು ಬಾಡಿಗೆಗೆ ತಂದ ಒಂದು ಹೆಂಡತಿ ಅಂತಲೇ ಹೇಳ್ಬೋದು. ಅವನು ಮೌನವಾಗಿಯೇ ಪಾರ್ವತಿ ಹತ್ರ ತಿರುಗಿದ್ದ. ಅವಳ ಮುಖದಲ್ಲಿ ಮುಗ್ಧ ನಂಬಿಕೆ, ಭಯದ ಮಿಶ್ರಣ ಇತ್ತು. ಆ ಮುಗ್ಧತೆ ಅವನಿಗೆ ಮತ್ತಷ್ಟು ಕಿರಿಕಿರಿ ಉಂಟು ಮಾಡಿತು. ಅವಳು ನಿಜಕ್ಕೂ ಈ ಒಪ್ಪಂದದ ಗಂಭೀರತೆಯನ್ನು ಅರ್ಥ ಮಾಡ್ಕೊಂಡಿದ್ದಾಳೋ ಇಲ್ವೋ ಅನ್ನೋ ಅನುಮಾನ ಅವನಿಗೆ ಬಂತು. ಒಂದು ವಿಷಯ ನೆನಪಿಡಿ ಪಾರ್ವತಿ, ವಿಶಾಲ್ನ ಧ್ವನಿ ಕಡಿಮೆ ಇದ್ದರೂ ಕೂಡ ತುಂಬ ಕಠಿಣವಾಗಿಯೇ ಇತ್ತು. ನಾವು ಈ ಒಪ್ಪಂದದ ಬಗ್ಗೆ ಅಮ್ಮನಿಗೆ ಅಥವಾ ಹೊರಗಿನ ಜಗತ್ತಿಗೆ ಎಂದಿಗೂ ಕೂಡ ಹೇಳುವಂತಿಲ್ಲ. ಇದು ನಮ್ಮಿಬ್ಬರ ನಡುವಿನ ಒಂದು ರೀತಿಯ ರಹಸ್ಯ. ಸಾರ್ವಜನಿಕವಾಗಿ ನೀವು ನನ್ನ ಹೆಂಡತಿ, ಮನೆಯೊಳಗೆ ನೀವು ಕೇವಲ ನನ್ನ ಅಮ್ಮನ ಇಚ್ಛೆಯನ್ನು ಪೂರೈಸುವಂತಹ ಪೂರೈಸಲು ಬಂದಂಥವರು. ನಿಮ್ಮಿಂದ ಯಾವುದೇ ರೀತಿಯ ಭಾವನಾತ್ಮಕ ನಿರೀಕ್ಷೆ ನನಗೆ ಖಂಡಿತ ಬೇಕಿಲ್ಲ. ಪಾರ್ವತಿ ತಲೆ ತಗ್ಗಿಸಿ, ನಾನು ನಿಮ್ಮ ನಿಯಮಗಳನ್ನು ಪಾಲಿಸ್ತೇನೆ ಸರ್ ಎಂದು ಉತ್ತರ ನೀಡ್ತಾಳೆ. ಈ ಕ್ಷಣದಿಂದಲೇ ವಿಶಾಲ್ನ ಅಹಂಕಾರ ಮತ್ತು ದ್ವೇಷ ಹಾಗೂ ಪಾರ್ವತಿಯ ಮುಗ್ಧ ನಂಬಿಕೆ ಮತ್ತು ಅನಿವಾರ್ಯತೆಯ ಮೌನದ ನಡುವಿನ ಸಂಘರ್ಷ ಅನ್ನೋದು ಅಧಿಕೃತವಾಗಿ ಈಗ ತಾನೇ ಆರಂಭವಾಗಿತ್ತು. ಬೆಂಗಳೂರಿನಲ್ಲಿ ನಡೆಯುತ್ತಿದ್ದಂಥ ವಿವಾಹ ಸಮಾರಂಭವು ಅಬ್ಬರದಿಂದ ಮುಗಿದರೂ ಕೂಡ ವಿಶಾಲ್ ಮತ್ತು ಪಾರ್ವತಿ ನಡುವಿನ ಸಂಬಂಧ ಕೇವಲ ವ್ಯವಹಾರವಾಗಿ ಉಳಿದಿತ್ತು. ಆದರೆ ಈ ವ್ಯವಹಾರದ ಹಿಂದೆ ವಿಶಾಲ್ನ ಲಕ್ಷಾಂತರ ಡಾಲರ್ಗಳ ಸಾಮ್ರಾಜ್ಯದ ಒಡೆಯನಾದ ಇಂದಿರಾ ಹೆಗ್ಡೆಯವರ ಮನಸ್ಸಿನಲ್ಲಿ ಒಂದು ಹಳೆಯ ನೋವಿನ ಕತೆ ಮತ್ತು ಒಂದು ಗೌಪ್ಯ ಕುಟುಂಬದ ರಹಸ್ಯ ಕೂಡ ಅಡಗಿತ್ತು. ಅದು ಹೆಚ್ಚು ಜನರಿಗೇನೂ ಗೊತ್ತಿರಲಿಲ್ಲ, ಬಹುಶಃ ವಿಶಾಲ್ಗೆ ಗೊತ್ತಿರಲಿಲ್ಲ ಅಂತ ಅನಿಸುತ್ತೆ. ವಿಶಾಲ್ ತನ್ನ ತಾಯಿ ಕೇವಲ ಅನಾರೋಗ್ಯದಿಂದಾಗಿ ಕುಟುಂಬದ ಪ್ರತಿಷ್ಠೆಗಾಗಿ ಈ ಮದುವೆಯನ್ನು ಬಲವಂತ ಮಾಡ್ತಿದ್ದಾರೆ ಅನ್ನೋದು ಅವನ ನಂಬಿಕೆ ಮತ್ತು ನಂಬಿದ್ದ. ಅವರ ಪ್ರತಿ ಮಾತಿನ ಹಿಂದೆ ಕೇವಲ ಕಠಿಣ ನಿಯಮಗಳು ಮತ್ತು ನಿರೀಕ್ಷೆಗಳು ಮಾತ್ರ ಇವೆ ಎಂದು ಭಾವಿಸಿದ್ದ. ಆದರೆ ಆ ಬಲವಂತದ ಹಿಂದೆ ನಾಯಕನು ಅರಿಯದ ಒಂದು ದೊಡ್ಡ ಅಂದರೆ ತುಂಬ ಗಂಭೀರವಾದ ಕುಟುಂಬ ಕುಟುಂಬದ ರಹಸ್ಯ ಕೂಡ ಅಡಗಿತ್ತು. ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಇಂದಿರಾ ಹೆಗ್ಡೆಯವರು ಮತ್ತು ಪಾರ್ವತಿಯ ತಂದೆಯವರು ಒಂದೇ ಹಳ್ಳಿಯವರು ಆಗಿದ್ದರು. ವಿಶಾಲ್ನ ತಂದೆ ತಮ್ಮ ಉದ್ಯಮಕ್ಕೆ ಬಂಡವಾಳ ಬೇಕಿದ್ದಾಗ ಪಾರ್ವತಿಯ ತಂದೆಯವರಿಗೆ ತಂದೆಯವರೊಂದಿಗೆ ಸೇರಿದ್ದ. ಹಾಗೆ ಒಂದು ಅಮೂಲ್ಯವಾದ ಆಸ್ತಿ, ತುಂಬ ಬೆಲೆ ಬಾಳುವಂಥದ್ದು ಮತ್ತು ಅದಕ್ಕೆ ಅದರದೇ ಆದ ಬೆಲೆ ಇತ್ತು, ವಿಶೇಷತೆ ಇತ್ತು, ಕಾನೂನು ಪ್ರಕಾರವಾಗಿ ಪಡೆದಿದ್ರು. ಆ ಆಸ್ತಿ ತಾಂತ್ರಿಕವಾಗಿ ವಿಶಾಲ್ನ ಕುಟುಂಬಕ್ಕೆ ಸೇರಿತ್ತಾದರೂ ಅದನ್ನು ಕಳೆದುಕೊಂಡ ನಂತರ ಪಾರ್ವತಿಯ ಕುಟುಂಬವು ಸಂಪೂರ್ಣವಾಗಿ ಬಡತನಕ್ಕೆ ಕುಸಿದಿತ್ತು. ಅದನ್ನು ತೆಗೆದುಕೊಂಡ ನಂತರ ಇವರು ಕೂಡ ಅತೀವವಾದ ಶ್ರೀಮಂತರು ಮತ್ತು ಒಳ್ಳೆಯ ಹೆಸರುವಾಸಿ ಆಗ್ತಾರೆ.
ಈ ಆಸ್ತಿಯ ರಹಸ್ಯವನ್ನ ವಿಶಾಲ್ನ ತಂದೆ ತಮ್ಮ ಸಾವಿನ ಹಾಸಿಗೆಯಲ್ಲಿ ಇಂದಿರಾ ಹೆಗ್ಡೆ ಅವರಿಗೆ ಮಾತ್ರ ಹೇಳಿ ಒಂದು ಕರಾರನ್ನ ಮಾಡಿಕೊಂಡಿದ್ರು. ನಾವು ಅವರ ಬಡತನಕ್ಕೆ ಕಾರಣ ಆಗಿದ್ದೀವಿ. ನಮ್ಮ ಮಗನ ಮೂಲಕ ಅವರ ಕುಟುಂಬದ ಒಂದು ಮಗಳಿಗೆ ಆಶ್ರಯ ಕೊಡುವ ಮೂಲಕ ಈ ಪಾಪದ ಋಣವನ್ನು ತೀರಿಸು. ಇದು ಹಣದ ವ್ಯವಹಾರ ಅಲ್ಲ, ಇದು ನಮ್ಮ ಕುಟುಂಬದ ಗೌರವವನ್ನು ಮರಳಿ ಪಡೆಯುವಂತಹ ಸೇತುವೆ ಆಗಿರುತ್ತೆ ಅಂತ ಹೇಳ್ತಾರೆ. ಕಣ್ಣೀರು ಹಾಕಿದಂತಹ ಇಂದಿರಾ ಹೆಗ್ಡೆ ಆ ಕ್ಷಣದಲ್ಲಿ ದೃಢ ಸಂಕಲ್ಪವನ್ನು ಮಾಡಿದ್ರು. ವಿಶಾಲ್ನ ಮಹತ್ವಾಕಾಂಕ್ಷೆ ಮತ್ತು ಅಹಂಕಾರದ ಮುಂದೆ ಅವರು ಈ ಸತ್ಯವನ್ನ ಕೂಡ ಮುಚ್ಚಿಟ್ಟಿದ್ರು. ವಿವಾಹದ ಹಿಂದಿನ ದಿನ ವಿಶಾಲ್ ಮತ್ತು ಅವನ ತಾಯಿಯ ನಡುವೆ ಒಂದು ಸಂಭಾಷಣೆ ಅನ್ನೋದು ನಡೆಯುತ್ತೆ. ವಿಶಾಲ್ ಕೋಣೆಯಲ್ಲಿ ಕೋಪದಿಂದ ಅತ್ತಿಂದಿತ್ತ ಇತ್ತಿಂದತ್ತ ಪಟಪಟ ಅಂತ ಓಡಾಡ್ತಿದ್ದಾಗ ಇಂದಿರಾ ಹೆಗ್ಡೆ ಮೃದುವಾಗಿ ಮಾತಾಡಿದ್ರು. ವಿಶಾಲ್, ಈ ಮದುವೆ ಕೇವಲ ನನ್ನ ಆಸೆಗಾಗಲ್ಲ, ಇದು ನಮ್ಮ ಕುಟುಂಬದ ಒಳಿತಿಗಾಗಿ, ಕುಟುಂಬದ ಮೇಲೆ ಬಿದ್ದಿರೋ ಒಂದು ದೀರ್ಘಕಾಲದ ಋಣ ಅದು. ಇದು ನಮ್ಮ ಋಣವನ್ನು ತೀರಿಸುವ ಸಮಯ ಕಣೋ. ಹಣದಿಂದ ತೀರಿಸಲಾಗದ ಕೆಲವು ವಿಚಾರಗಳನ್ನು ವಿಚಾರಗಳು ಇರ್ತವೆ ಮಗನೇ ಎಂದು ಇಂದಿರಾ ಹೆಗ್ಡೆ ಹೇಳಿದರು. ವಿಶಾಲ್ ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿ, ಹಣದಿಂದ ತೀರಿಸಲಾಗದ ಋಣವೇ? ಹಾಗಾದರೆ ಇಡೀ ಹಳ್ಳಿಗೆ ಹಣದ ರಾಶಿ ಸುರಿದು ಬಂದಿದ್ರೆ ಆಗ್ತಿರ್ಲಿಲ್ವೇ ಎಂದು ಅಸಡ್ಡೆಯಿಂದ ನಕ್ಕಿದ್ದ. ಇಂದಿರಾ ಹೆಗ್ಡೆ ಕೂಡ ನೋವಿನಿಂದ ನಕ್ಕಿದ್ರು. ಇಲ್ಲ ಮಗನೇ, ಈ ಋಣಕ್ಕೆ ರಕ್ತ ಸಂಬಂಧದ ನಂಬಿಕೆ ಮತ್ತು ಆಶ್ರಯದ ಭದ್ರತೆಯೇ ಮದ್ದು. ಅದನ್ನು ನೀನು ಅರಿಯುವ ಕಾಲ ಖಂಡಿತ ಮುಂದೆ ಬಂದೇ ಬರುತ್ತದೆ. ಅಲ್ಲಿಯವರೆಗೂ ನೀನು ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಹೇಳಿ ಸುಮ್ಮನಾಗಿದ್ರು. ವಿಶಾಲ್ನ ಅಹಂಕಾರದ ದೃಷ್ಟಿಯಲ್ಲಿ ಇದು ಕೇವಲ ತಾಯಿಯ ಬಲವಂತದ ಮತ್ತು ಒಂದು ಸ್ವತಂತ್ರಕ್ಕೆ ಬಿದ್ದಂತಹ ಬೆಲೆ. ಆದರೆ ಇಂದಿರಾ ಹೆಗ್ಡೆಗೆ ಇದು ತಮ್ಮ ಶ್ರೀಮಂತಿಕೆಯ ಅಡಿಪಾಯಕ್ಕೆ ಬಿದ್ದಿದ್ದ ಹಳೆಯ ಪಾಪದ ಸೇತುವೆ ಅನ್ನೋದು ಗೊತ್ತು. ಪಾರ್ವತಿಯ ಮೂಲಕ ಈ ಸೇತುವೆಯನ್ನು ಹಾದು ಕುಟುಂಬದ ಆತ್ಮಕ್ಕೆ ಶಾಂತಿ ತರೋಕೆ ಬಯಸಿದ್ರು. ಈ ರಹಸ್ಯವೇ ವಿಶಾಲ್ನ ಬಲವಂತದ ಮೂಲವಾಗಿತ್ತು. ಕಾಲಕ್ರಮೇಣ ಪಾರ್ವತಿಯ ಮುಗ್ಧತೆಯು ವಿಶಾಲ್ನ ಅಹಂಕಾರದ ಗೋಡೆಯನ್ನು ಹೊಡೆದಾಗ ಈ ರಹಸ್ಯದ ಪೂರ್ಣ ಸತ್ಯ ಅನಾವರಣಗೊಳ್ಳಬೇಕಾಗಿತ್ತು. ಬೆಂಗಳೂರಿನ ಆ ವಿಶಾಲವಾದ ಬಂಗಲೆಯ ಪ್ರೆಸಿಡೆನ್ಸಿಯಲ್ ಸೂಟ್ನ ಪಕ್ಕದ ಕೋಣೆಯಲ್ಲಿ ಪಾರ್ವತಿ ತನ್ನ ಹೊಸ ಜೀವನದ ಮೊದಲ ರಾತ್ರಿ ಕಳೆಯಲು ಸಿದ್ಧಳಾಗಿದ್ಲು. ಹೊಸ ರೇಷ್ಮೆ ಸೀರೆ, ಕೊಠಡಿಗೆ ತುಂಬಿದ್ದ ವಿದೇಶಿ ಹೂಗಳ ಸುಗಂಧ ಎಲ್ಲವೂ ಅವಳ ಹಳ್ಳಿಯ ಸರಳತೆಗೆ ವಿರುದ್ಧವಾಗಿತ್ತು. ತುಂಬ ಅಂದರೆ ಅತಿ ಸರಳ, ಅತಿ ಸರಳ ಊಟ, ಅತಿ ಸರಳ ಉಡುಪು, ಅತಿ ಸರಳ ಮಾತು ಅವಳ ಜೀವನದಲ್ಲಿ ಇದ್ದಂಥವು.
ಅವಳು ಕಿಟಕಿಯ ಮೂಲಕ ದೂರದ ನಗರದ ಬೆಳಕನ್ನು ನೋಡುತ್ತಾ ತನ್ನ ಕುಟುಂಬದ ನೆಮ್ಮದಿಯನ್ನು ನೆನೆದು ಒಂದು ಸಣ್ಣ ಉಸಿರು ತೆಗೆದುಕೊಂಡ್ಳು. ಅದೇ ಕ್ಷಣ ವಿಶಾಲ್ ಹೆಗಡೆ ಬಾಗಿಲು ತೆರೆದು ಒಳಗೆ ಬಂದ. ಅವನ ಮುಖದಲ್ಲಿ ಮದುವೆಯ ಯಾವುದೇ ರೀತಿಯ ಕುರುಹು ಇರಲಿಲ್ಲ. ಬದಲಿಗೆ ತುಂಬ ಇರಿಟೇಷನ್ ಆಗೋ ಥರ ಕಾಣ್ತಿತ್ತು. ಬದಲಿಗೆ ಕೇವಲ ತೀಕ್ಷ್ಣವಾದ ವ್ಯವಹಾರದ ಮನಸ್ಥಿತಿ ಇತ್ತು. ಅವನು ನೇರವಾಗಿ ಡ್ರೆಸ್ಸಿಂಗ್ ಟೇಬಲ್ ಮೇಲಿದ್ದಂತಹ ಚರ್ಮದ ಫೈಲ್ ಒಂದನ್ನು ತೆಗೆದುಕೊಂಡು ಅದನ್ನು ಪಾರ್ವತಿಯ ಕಡೆಗೆ ಸರಿಸ್ತಾನೆ. ಪಾರ್ವತಿ ವಿಶಾಲ್ ಆಕೆಯ ಹೆಸರು ಹೇಳಿದರೂ ಕೂಡ ಅದರಲ್ಲಿ ಯಾವುದೇ ಆತ್ಮೀಯತೆ ಅನ್ನೋದು ಇರಲಿಲ್ಲ. ನನಗೆ ಗೊತ್ತು, ಈ ಮದುವೆ ನಿಮಗೆ ನಿಮ್ಮ ಕುಟುಂಬಕ್ಕೆ ಅನಿವಾರ್ಯವಾಗಿತ್ತು. ಈಗ ಆ ಅನಿವಾರ್ಯತೆಯನ್ನು ಬದಿಗಿಟ್ಬಿಡಿ. ಅವನು ತನ್ನ ಜೇಬಿನಲ್ಲಿ ಒಂದು ಚೆಕ್ ಪುಸ್ತಕವನ್ನು ತೆಗೆದು ಲೇಖನಿಯನ್ನು ಕೈಯಲ್ಲಿ ಹಿಡಿದ. ನೋಡಿ ಪಾರ್ವತಿಯವರೇ, ನನಗೆ ಈ ನಾಟಕವನ್ನು ಒಂದು ವರ್ಷದವರೆಗೆ ಮುಂದುವರಿಸುವಂತಹ ಇಷ್ಟವೂ ಇಲ್ಲ. ನನ್ನ ಸ್ವತಂತ್ರ ನನಗೆ ಮುಖ್ಯ. ನಾನು ನನ್ನ ಇಚ್ಛೆಯಲ್ಲಿ ನನಗೆ ಬೇಕಾದದ್ದನ್ನು ಮಾತ್ರ ಪಕ್ಕಕ್ಕೆ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಮಗೆ ಬೇಕಾದಷ್ಟು ಹಣ ತೆಗೆದುಕೊಳ್ಳಿ, ಅದು ನಿಮ್ಮ ಕುಟುಂಬದ ಇಡೀ ಸಾಲವನ್ನು ತೀರಿಸಿ ಮತ್ತು ಮುಂದಿನ ಮೂರು ತಲೆಮಾರಿಗೂ ಸಾಕಾಗುವಷ್ಟು ಬರೆದುಕೊಳ್ಳಿ. ಚೆಕ್ ಮೇಲೆ ಮೊತ್ತ ನೀವೇ ಬರೆದುಕೊಳ್ಳಿ. ಆದರೆ ಈ ನಾಟಕವನ್ನು ದಯವಿಟ್ಟು ಈಗಲೇ ಇಲ್ಲಿಗೇನೆ ನಿಮ್ಮ ಸಮ್ಮತಿಯೊಂದಿಗೆ ನಿಲ್ಲಿಸ್ಬಿಡಿ. ಆ ಒಂದು ಕ್ಷಣ ವಿಶಾಲ್ನ ಧ್ವನಿಯಲ್ಲಿ ಅವನ ಇಡೀ ಸಾಮ್ರಾಜ್ಯದ ಅಧಿಕಾರ ಮತ್ತು ಹಣದ ಮೇಲೆ ಆತನಿಗಿದ್ದ ಅಚಲವಾದ ನಂಬಿಕೆ ಇತ್ತು. ಹಣದಿಂದ ಅವನ ಅಹಂಕಾರ ಅವನ ಕಣ್ಣುಗಳಲ್ಲಿ ದೃಢವಾಗಿ ಗೋಚರಿಸಿತು. ತನ್ನ ಕೋಟ್ಯಾಂತರದ ಹಣದ ಆಫರ್ಗೆ ಈ ಬಡ ಹಳ್ಳಿ ಹುಡುಗಿ ಖಂಡಿತ ಒಪ್ಕೊಂಡ್ಬಿಡ್ತಾಳೆ, ದುಡ್ಡು ಅಂದರೆ ಬಾಯಿ ಬಿಡ್ತಾರೆ ಹಳ್ಳಿ ಹೆಂಗಸರು ಅಂತ ಅವನು ನಂಬ್ಕೊಬಿಟ್ಟಿದ್ದಾನೆ. ಪಾರ್ವತಿ ನೆಲದ ಮೇಲೆ ದೃಷ್ಟಿ ನೆಟ್ಟಿದ್ದಾಳೆ. ನಿಧಾನವಾಗಿ ತಲೆ ಎತ್ತಿ ವಿಶಾಲ್ನ ಕಡೆಗೆ ನೋಡ್ತಾಳೆ. ಅವಳ ಕಣ್ಣುಗಳಲ್ಲಿ ಭಯವಿರಲಿಲ್ಲ, ಬಡತನದ ನೋವಿರಲಿಲ್ಲ, ಬದಲಿಗೆ ಒಂದು ಸೂಕ್ಷ್ಮವಾದ ಮುಗ್ಧವಾದ ನಗು ಇತ್ತು. ದಯವಿಟ್ಟು ಕ್ಷಮಿಸಿ ಸರ್, ಪಾರ್ವತಿ ಶಾಂತವಾಗಿ ಉತ್ತರಿಸಿದ್ಲು. ನೀವು ಹೇಳಿದಂತೆ ಈ ಮದುವೆ ನನ್ನ ಕುಟುಂಬಕ್ಕೆ ಅನಿವಾರ್ಯ ಆಗಿತ್ತು ಖಂಡಿತ. ಆದರೆ ನನ್ನ ಅನಿವಾರ್ಯತೆ ಕೇವಲ ಹಣ ಮಾತ್ರ ಆಗಿರಲಿಲ್ಲ ಸರ್. ಅವಳು ಚೆಕ್ ಪುಸ್ತಕದ ಕಡೆಗೆ ಒಂದು ಕ್ಷಣ ನೋಡ್ತಾ ಇದ್ದಾಳೆ. ನಿಮ್ಮ ಹಣವನ್ನು ನಾನು ತೆಗೆದುಕೊಂಡು ನಾಳೆ ನಿಮ್ಮ ಜೀವನದಿಂದ ಹೊರಗೆ ಹೋದರೆ ನನ್ನ ಕುಟುಂಬಕ್ಕೆ ಸಿಗುವ ಶಾಶ್ವತ ಗೌರವ, ನಿಮ್ಮ ತಾಯಿಯ ಮಾತು ಮತ್ತು ವಿಶ್ವಾಸಕ್ಕೆ ಆಗುವ ನೋವನ್ನು ನಾನು ಖರೀದಿಸಬಹುದೇ ಸರ್? ನನ್ನ ತಂಗಿಯ ಚಿಕಿತ್ಸೆಗೆ ಹಣ ಸಿಕ್ಕಿದೆ ನಿಜ, ಆದರೆ ನಿಮ್ಮ ತಾಯಿ ನನ್ನ ಮೇಲೆ ಇಟ್ಟಿರುವ ನಂಬಿಕೆಯ ಮೌಲ್ಯ ಅದು ಕೋಟಿ ರೂಪಾಯಿಗಿಂತ ದೊಡ್ಡದಲ್ವ ಸರ್? ನಿಮ್ಮ ತಾಯಿಗೆ ಈ ನಾಟಕದಿಂದ ಸಂತೋಷ ಸಿಗುವುದಾದರೆ ಆ ಆರು ತಿಂಗಳು ಈ ಮೌಲ್ಯಕ್ಕೆ ನಾನು ಬದ್ಧಳಾಗಿರ್ತೇನೆ. ನಾನು ಆಗಲೇ ನಿಮಗೆ ಎಲ್ಲವನ್ನ ಹೇಳಿದ್ದೀನಲ್ವಾ?
ಪಾರ್ವತಿಯ ಈ ಮುಗ್ಧ ನಗುವಿನ ರೂಪದ ಉತ್ತರ ವಿಶಾಲ್ನ ಅಹಂಕಾರದ ಕೋಟೆಯ ಅಡಿಪಾಯಕ್ಕೆ ಒಂದು ಅನಿರೀಕ್ಷಿತ ಪೆಟ್ಟನ್ನು ನೀಡಿದಂತಿತ್ತು. ನಂಬಿಕೆ, ಗೌರವ, ಮೌಲ್ಯ. ವಿಶಾಲ್ನ ಕಣ್ಣುಗಳಲ್ಲಿ ಕಣ್ಣುಗಳು ಕೋಪದಿಂದ ಉರಿಯಲು ಆರಂಭಿಸಿದವು. ಹಣದಿಂದಲೇ ಎಲ್ಲವನ್ನ ನಿಯಂತ್ರಿಸಬಹುದು ಎಂದು ನಂಬಿದ್ದ ಅವನಿಗೆ ಈ ಹಳ್ಳಿಯ ಮೌಲ್ಯಗಳು ಆಳವಾಗಿ ನೋವುಂಟನ್ನು ಮಾಡಿದ್ವು. ಆ ನೋವು ಅಸಹಾಯಕತೆಯಿಂದ ಹುಟ್ಟಿದಂತಹ ಕೋಪ ಆಗಿತ್ತು. ನೋಡಿ, ನಿಮಗೆ ನಂಬಿಕೆಯ ನಾಟಕ ಬೇಕಿದ್ರೆ ನಿಮಗೆ ಆರು ತಿಂಗಳು ಅವಕಾಶ ಕೊಡ್ತೇನೆ. ಆದರೆ ಆನಂತರ ಆನಂತರ ನಾನು ನಿಮ್ಮ ಜೀವನದಿಂದ ಹೊರಗೆ ಹೋಗ್ತೇನೆ ಸರ್. ಪಾರ್ವತಿ ಅವನ ಮಾತುಗಳನ್ನು ಪೂರ್ಣಗೊಳಿಸಿದ್ಲು. ಅವಳ ಒಂದೊಂದು ಮಾತು ಕೂಡ ತುಂಬ ತೂಕವಾಗಿದ್ವು. ಆ ಮಾತಿಗೆ ಆತ ಏನು ಹೇಳಬೇಕು ಅಂತ ತೋಚದೆ ಬೆಪ್ಪಾದ. ವಿಶಾಲ್ ಚೆಕ್ ಪುಸ್ತಕವನ್ನು ಬಲವಾಗಿ ಟೇಬಲ್ ಮೇಲೆ ಎಸೆದು ಬಿಟ್ಟ. ಆ ಶಬ್ದ ಕೋಣೆಯಲ್ಲಿ ಪ್ರತಿಧ್ವನಿಸಿತು. ಪಾರ್ವತಿಯ ಮುಗ್ಧತೆಯು ತನ್ನ ಅಧಿಕಾರವನ್ನು ತಿರಸ್ಕರಿಸಿದ ಭಾವನೆ ಅವನಿಗೆ ಆಯಿತು. ಆ ಮುಗ್ಧತೆಯನ್ನು ದ್ವೇಷಿಸಲು ಅವನಿಗೆ ಈಗ ಮತ್ತೊಂದು ಕಾರಣ ಅನ್ನೋದು ಸಿಗುತ್ತೆ. ವಿಶಾಲ್ ಚೆಕ್ ಪುಸ್ತಕವನ್ನು ಟೇಬಲ್ ಮೇಲೆ ಎಸೆದು ಕೋಪದಿಂದಲೇ ಕೋಣೆಯಿಂದ ಹೊರನಡೀತಾನೆ. ಪಾರ್ವತಿಯ ಮುಗ್ಧ ನಗು ಮತ್ತು ಮೌಲ್ಯಗಳ ದೃಢತೆ ಅವನ ಅಹಂಕಾರವನ್ನು ಕೆರಳಿಸಿದ್ವು. ಆಕೆಯ ಬಡತನವನ್ನು ಕೇವಲ ಹಣದಿಂದ ಖರೀದಿಸಬಹುದು ಅಂತ ಹೇಳ್ಬಿಟ್ಟು ಭಾವಿಸಿದ್ದ. ಅವನ ಲೆಕ್ಕಾಚಾರ ಸಂಪೂರ್ಣವಾಗಿ ಉಲ್ಟಂಪಲ್ಟ ಆಗೇ ಹೋಗಿತ್ತು. ಎಲ್ಲವನ್ನು ದುಡ್ಡಿನಿಂದ ಅಳೆಯುವ ಇಂತಹ ದಡ್ಡನಿಗೆ ಸರಿಯಾದ ಉತ್ತರ ಕೊಟ್ಟಿದ್ಲು ಪಾರ್ವತಿ. ಮರುದಿನ ಬೆಳಗ್ಗೆ ಪಾರ್ವತಿ ವಿಶಾಲ್ನ ಬೃಹತ್ ಬಂಗಲೆಗೆ ಹೆಜ್ಜೆ ಇಟ್ಟಿದ್ಲು. ಆ ಬಂಗಲೆ ತುಂಬ ಅಂದರೆ ತುಂಬ ವಿಶಾಲವಾಗಿ ಅಗಲವಾಗಿತ್ತು. ಪ್ರತಿ ಗೋಡೆಯು ಕೋಟ್ಯಾಂತರ ರೂಪಾಯಿಗಳ ಕಲೆಯ ವಸ್ತುಗಳು ಮತ್ತು ದುಬಾರಿ ಅಲಂಕಾರಗಳಿಂದ ತುಂಬಿ ಹೋಗಿತ್ತು. ಅದು ಮನೆಯಂತೆ ಇರಲಿಲ್ಲ, ಬದಲಿಗೆ ಒಂದು ಮ್ಯೂಸಿಯಂನಂತೆ ಭಾಸವಾಗ್ತಿತ್ತು. ಶಾಂತ ಆದರೆ ಸಂಪೂರ್ಣವಾಗಿ ಮಾನವ ಸಂಬಂಧಗಳಿಲ್ಲದೆ ತಣ್ಣಗಿದ್ದ ಜಾಗ. ಪಾರ್ವತಿಗೆ ಸ್ವಾಗತ ಕೋರಲು ಬಂದದ್ದು ವಿಶಾಲ್ ಅಲ್ಲ, ಆತನ ತಾಯಿ ಇಂದಿರಾ ಹೆಗ್ಡೆ. ವೀಲ್ ಚೇರ್ನಲ್ಲಿ ಕುಳಿತಿದ್ರೂ ಅವರ ವ್ಯಕ್ತಿತ್ವದಲ್ಲಿ ಒಂದು ಪ್ರಬಲ ರಾಜ ವೈಭವವಿತ್ತು. ಆದರೆ ಆ ಅಧಿಕಾರದ ಹಿಂದೆ ಹೊಸ ಸೊಸೆಯನ್ನು ನೋಡಿದಾಗ ಅವರ ಕಣ್ಣುಗಳಲ್ಲಿ ನಿಜವಾದ ತೃಪ್ತಿ ಮತ್ತು ವಾತ್ಸಲ್ಯ, ತಾನು ಏನೋ ಸಾಧಿಸಿದೆ ಎನ್ನುವಂತಹ ಒಂದು ನೆಮ್ಮದಿ ಎರಡೂ ಕೂಡ ಕಾಣ್ತಾ ಇತ್ತು. ಪಾರ್ವತಿ, ಬಾ ಮಗಳೇ, ಇಂದಿರಾ ಹೆಗ್ಡೆ ಮೃದುವಾಗಿ ಕೈ ಸನ್ನೆ ಮಾಡಿದರು. ಪಾರ್ವತಿ ತಗ್ಗಿ ಬಗ್ಗಿ ನಮಸ್ಕರಿಸಿದ್ಲು. ಅವಳ ಸರಳತೆ ಮತ್ತು ವಿನಯ ಇಂದಿರಾ ಹೆಗ್ಡೆ ಅವರಿಗೆ ತಕ್ಷಣವೇ ಇಷ್ಟವಾಯಿತು. ನೀನು ನನ್ನ ಮನೆಗೆ ಸೊಸೆಯಾಗಿ ಬಂದದ್ದು ನನಗೆ ದೊಡ್ಡ ಸಂತೋಷ ತಂದಿದೆ. ನಿನಗೆ ಇಲ್ಲಿ ಯಾವುದೇ ರೀತಿಯ ಕೊರತೆ ಆಗದಂತೆ ನೋಡ್ಕೊಳ್ತೇನೆ. ನನ್ನ ಅರೋ ಅನಾರೋಗ್ಯದಿಂದಾಗಿ ನಾನು ಎಲ್ಲ ಕೆಲಸಗಳನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ನೀನು ಈ ಮನೆಯ ಜವಾಬ್ದಾರಿಯನ್ನು ಸಂತೋಷದಿಂದ ಹೊರಬೇಕು, ಇಂದಿರಾ ಹೆಗ್ಡೆ ಆಶೀರ್ವದಿಸಿದರು.
ಪಾರ್ವತಿ ಸಣ್ಣಗೆ ತಲೆ ತೂಗಿಸಿದ್ಲು. ಈ ನಾಟಕದ ಪಾತ್ರವನ್ನು ಆರು ತಿಂಗಳು ನಿಭಾಯಿಸಬೇಕು, ಖಂಡಿತ ನಿಭಾಯಿಸ್ತೀನಿ ಎಂಬ ವಿಶಾಲ್ನ ಮಾತುಗಳು ಒಂದು ಕಡೆಯಾದರೆ, ಮತ್ತೊಂದೆಡೆ ಸಂತೋಷದಿಂದ ಜವಾಬ್ದಾರಿ ಹೊರಬೇಕು, ಈ ಮನೆಯನ್ನು ಮುಂದುವರಿಸಬೇಕು, ಈಕೆ ಜೀವನ ಪೂರ್ತಿ ಇಲ್ಲೇ ಇರ್ತಾಳೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ ಇಂದಿರಾ ಹೆಗ್ಡೆಯವರು. ಅವರ ನಂಬಿಕೆಯನ್ನು ಒಡಿಲಿಕ್ಕೂ ಅವಳಿಗೆ ತುಂಬ ಕಷ್ಟ. ಪಾರ್ವತಿ ಇಂದಿರಾ ಹೆಗ್ಡೆಯವರಿಗೆ ಯಾವುದೇ ನೋವುಂಟು ಮಾಡೋಕೆ ಸಿದ್ಧವಿರಲಿಲ್ಲ. ಮುಂದೆ ಏನಾಗುತ್ತೋ ಆಗಲಿ, ತನ್ನ ತ್ಯಾಗಕ್ಕೆ ಪ್ರತಿಯಾಗಿ ಅವರಿಂದ ಸಿಗುತ್ತಿದ್ದ ಪ್ರೀತಿಯ ನಂಬಿಕೆಯನ್ನು ಉಳಿಸಲು ನಿರ್ಧರಿಸ್ ನಿರ್ಧಾರವನ್ನು ಮಾಡ್ತಾಳೆ. ಅಲ್ಲಿಂದ ಮುಂದೆ ಪಾರ್ವತಿಯ ಜೀವನ ಒಂದು ಸೂಕ್ಷ್ಮ ಹಗ್ಗದ ಮೇಲೆ ಮೇಲಿನ ನಡಿಗೆಯಾಗುತ್ತೆ. ಇಂದಿರಾ ಹೆಗ್ಡೆಯವರ ಎದುರು ಅವಳು ಆದರ್ಶವಾದ ಸೊಸೆ, ಕುಟುಂಬದ ಗೌರವವನ್ನು ಎತ್ತಿ ಹಿಡಿಯುವ ಮುಗ್ಧ ಪ್ರೀತಿಯನ್ನು ನೀಡುವ ವ್ಯಕ್ತಿ. ವಿಶಾಲ್ನ ಎದುರು ಅವಳು ಕೇವಲ ಒಂದು ಅನಿವಾರ್ಯ ಒಪ್ಪಂದ ಅಷ್ಟೆ. ಅವನು ಅವಳನ್ನು ಕಂಡಾಗಲೆಲ್ಲ ಅವನ ಹಣದ ಆಫರನ್ನು ತಿರಸ್ಕರಿಸ್ತಿದ್ದ. ಅವಳ ನಗು ಮತ್ತು ಮೌಲ್ಯಗಳು ನೆನಪಾಗ್ತಿದ್ವು. ಅವನು ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅವಳನ್ನು ನಿರ್ಲಕ್ಷಿಸ್ತಿದ್ದ, ಅವಳ ಸರಳತೆಯನ್ನು ಅಣಕಿಸ್ತಿದ್ದ ಮತ್ತು ಈ ನಾಟಕದ ಅಂತ್ಯ ಯಾವಾಗ ಅಂತಾನೂ ಕೇಳ್ತಾ ಇದ್ದ. ಹೀಗೆ ಒಂದು ಸಂಜೆ, ತಂಪಾದ ದಿನ ಅದು. ಊಟದ ಕೋಣೆಯಲ್ಲಿ ವಿಶಾಲ್ ಮತ್ತು ಪಾರ್ವತಿಯತ್ತ ತಿರುಗಿ ಎಲ್ಲರೂ ಕೇಳುವಂತೆ ಹೇಳಿದ್ದ. ನೋಡಿ, ಇಲ್ಲಿ ನೋಡಿ ಪಾರ್ವತಿಯವರೇ, ಈ ಮನೆಯಲ್ಲಿ ನೀವು ಸುಮ್ಮನೆ ಇರುವುದು ನಿಮ್ಮ ಕೆಲಸ ಅಲ್ಲ. ಆ ಅಮ್ಮನಿಗೆ ಖುಷಿಯಾಗಲಿ ಎಂದು ಇಲ್ಲಿಗೆ ಬಂದಿದ್ದೀರಿ ತಾನೆ. ಆದರೆ ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಯಾವುದೇ ತಲೆ ಹಾಕಬೇಡಿ. ನಿಮ್ಮ ಜಾಗ ನಿಮಗೆ ತಿಳಿದಿರಲಿ, ನೆನಪಿರಲಿ, ಆರು ತಿಂಗಳು ಮಾತ್ರ. ಪಾರ್ವತಿಯ ಮುಖ ತುಂಬ ಮಂಕಾಯಿತು. ಇಂದಿರಾ ಹೆಗ್ಡೆಯವರು ಇದನ್ನು ಗಮನಿಸಿದ್ರು. ವಿಶಾಲ್, ಇಂದಿರಾ ಹೆಗ್ಡೆ ಎಚ್ಚರಿಸಿದ್ರು, ಸೊಸೆಯೊಂದಿಗೆ ಮಾತನಾಡುವ ರೀತಿ ಇದಲ್ಲ ಕಣೋ. ಅವಳು ನನ್ನ ಆಯ್ಕೆ, ಅವಳು ಈ ಮನೆಯ ಮಹಾಲಕ್ಷ್ಮಿ. ಕ್ಷಮಿಸಿ ಅಮ್ಮ, ವಿಶಾಲ್ ತಕ್ಷಣ ತಲೆಬಾಗಿದ. ಪಾರ್ವತಿಯ ಕಡೆಗೆ ನೋಡಿದ್ರು ನೋಡಿದಾಗ ಅವನ ಕಣ್ಣುಗಳಲ್ಲಿನ ದ್ವೇಷ ಮತ್ತು ತಾತ್ಸಾರ ಕಡಿಮೆಯಾಗಿರಲಿಲ್ಲ. ಪಾರ್ವತಿಗೆ ಅರ್ಥವಾಯಿತು, ಈ ಬಂಗಾರದ ಪಂಜರದಲ್ಲಿ ಹಣದ ಕೊರತೆ ಇಲ್ಲ, ಆದರೆ ಪ್ರೀತಿಯ ಕೊರತೆ ಮತ್ತು ಅಹಂಕಾರದ ಕವಚದ ಆಳ ಅಪಾರವಾಗಿಯೇ ಇದೆ ಅಂತ. ತನ್ನ ಸಣ್ಣ ಮಲ್ಲಿಗೆಯ ಪರಿಮಳ ಈ ತಣ್ಣನೆಯ ಕೋಟೆಯಲ್ಲಿ ಹೇಗೆ ಉಳಿಯುತ್ತದೆ ಎಂಬುದು ಅವಳಿಗೆ ಒಂದು ದೊಡ್ಡ ಸವಾಲಾಗಿ ಉಳಿದಿತ್ತು. ಈಗ ಕಥೆಯಲ್ಲಿ ವಿಶಾಲ್ನ ದ್ವೇಷ ಮತ್ತು ಪಾರ್ವತಿಯ ಸಂಕಲ್ಪದ ನಡುವಿನ ಸಂಘರ್ಷ ಅನ್ನೋದು ತುಂಬ ಚೆನ್ನಾಗಿಯೇ ಆರಂಭ ಆಗ್ತಾ ಇದೆ. ಆ ದಿನ ವಿಶಾಲ್ ಹೆಗ್ಡೆಗೆ ಒಂದು ಪ್ರಮುಖ ದಿನವಾಗಿತ್ತು. ತನ್ನ ಕಚೇರಿಯ ಗೋಲ್ಡ್ ಪ್ಲೇಟೆಡ್ ಮೀಟಿಂಗ್ ರೂಮ್ನಲ್ಲಿ ಕೋಟ್ಯಾಂತರ ಅಂದರೆ ಕೋಟ್ಯಾಂತರ ರೂಪಾಯಿಗಳ ಬೃಹತ್ ಟೆಕ್ ಟೆಕ್ ಕಂಪನಿಯ ವಿಲಿ ವಿಲೀನದ ಡೀಲನ್ನು ಅಂತಿಮಗೊಳಿಸಲು ಅವನು ಸಿದ್ಧನಾಗ್ತಾ ಇದ್ದಾನೆ.
ಅವನ ಮುಂದೆ ಕುಳಿತಿರುವಂತಹವರು ಎಲ್ಲರೂ ಕೂಡ ವಿದೇಶಿ ಹೂಡಿಕೆದಾರರೇ. ವಿಶಾಲ್ನ ದೃಢವಾದ ಮಾತುಗಳು, ಚುರುಕು ಬುದ್ಧಿ, ಮುಖದಲ್ಲಿನ ಯಾವುದೇ ಭಾವನೆಗಳಿಲ್ಲದ ಏಕಾಗ್ರತೆ ಡೀಲನ್ನು ತನ್ನ ಪರವಾಗಿ ಮುಗಿಸುವಲ್ಲಿ ಸಫಲನಾಗಿದ್ದ. Deal closed. Vishal ಆ ಲಾಂಚ್ನ ಟೇಬಲ್ ಮೇಲೆ ಲೇಖನಿಯನ್ನು ಇರಿಸಿದಾಗ ಹೊರಗಿನ ಜಗತ್ತಿಗೆ ಅವನು ಮತ್ತೊಮ್ಮೆ ಮಹಾ ಸಾಮ್ರಾಜ್ಯದ ಒಡೆಯನಾಗಿ ಕಾಣ್ತಾನೆ. ಕೋಟ್ಯಾಂತರ ರೂಪಾಯಿಗಳ ವಹಿವಾಟು ಅವನ ಒಂದು ಚಿಕ್ಕ ಸಹಿಯ ಮೂಲಕ ನಿರ್ಧಾರವಾಗುತ್ತೆ. ಎಂತಹ ದೊಡ್ಡ ಮನುಷ್ಯ ಇರಬೇಕು ಅವನು. ಅದೇ ಸಮಯದಲ್ಲಿ ಬೆಂಗಳೂರಿನ ಬೃಹತ್ ಬಂಗಲೆಯ ಐಷಾರಾಮಿ ಕೋಣೆಯಲ್ಲಿ ಪಾರ್ವತಿ ಅನ್ನೋಳು ನಿಂತಿದ್ದಾಳೆ. ಮದುವೆಯ ನಂತರವೂ ಕೂಡ ಆಕೆ ಇನ್ನೂ ತನ್ನ ಸರಳ ಮತ್ತು ಅತಿ ಸಾಮಾನ್ಯವಾದ ಹತ್ತಿ ಸೀರೆಯನ್ನೇ ಉಡ್ತಾ ಇದ್ದಾಳೆ. ಮನೆಯ ಕೆಲಸಗಾರರು ಮದುವೆಗೆಂದು ತಂದಿದ್ದಂತಹ ಹೊಸ ಬಟ್ಟೆಗಳನ್ನು ಮತ್ತು ಆಭರಣಗಳನ್ನು ವಾರ್ಡ್ರೋಬಲ್ಲಿ ಇಟ್ಟಿದ್ರು. ಪಾರ್ವತಿ ವಾರ್ಡ್ರೋಬ್ನ ತೆರೀತಾಳೆ. ಅಲ್ಲಿ ಹೊಳೆಯುತ್ತಿದ್ದಂತಹ ರೇಷ್ಮೆ ಸೀರೆಗಳ ರಾಶಿಯೇ ಇತ್ತು. ಆಭರಣಗಳ ಪೆಟ್ಟಿಗೆಗಳು ಅವಳಿಗೆ ಪರಕೀಯವಾಗಿದ್ವು. ಅವಳು ನಿಧಾನವಾಗಿ ಒಂದು ಕಾಶಿಯ ರೇಷ್ಮೆ ಸೀರೆಯನ್ನೇ ಎತ್ತಿ ಮುಟ್ಟಿದ್ಲು. ಸೀರೆಯ ನುಣುಪಾದ ಸ್ಪರ್ಶದಿಂದ ಅವಳು ಬೆಚ್ಚಿದ್ಲು. ಮದುಮಗಳಾಗಲು ತಂದಿದ್ದ ಆ ಸೀರೆಯ ಬೆಲೆ ಅವಳ ಕಣ್ಣುಗಳ ಮುಂದೆ ಕಟ್ಟಿದಂತಾಗಿತ್ತು. ಇದೇ ಹಣದಲ್ಲಿ ನಮ್ಮೂರಿನ ಆ ಪುಟ್ಟ ಕೆರೆಯನ್ನು ಬಹಳ ಚೆನ್ನಾಗಿ ಸ್ವಚ್ಛಗೊಳಿಸಬಹುದಿತ್ತಲ್ವೇ? ಅಥವಾ ನಮ್ಮೂರಿನ ಶಾಲೆಗೆ ಹೊಸ ಪುಸ್ತಕಗಳನ್ನು ತರಬಹುದಿತ್ತಲ್ವೇ? ಪಾರ್ವತಿ ತನ್ನ ಬಡತನದ ನೆನಪುಗಳನ್ನು, ಹಣದ ನೈಜ ಮೌಲ್ಯಗಳನ್ನು ಮತ್ತು ಈ ಸೀರೆಯ ಅತಿಯಾದ ಬೆಲೆಯನ್ನು ನೆನೆದು ಅದನ್ನು ಮುಟ್ಟಲೂ ಸಹ ಹಿಂಜರಿತಿದ್ಲು. ಇದೆಲ್ಲವೂ ಕೂಡ ತುಂಬ ದಂಡ, ಸುಮ್ಮನೆ ನೋಡೋರ್ಗೆ ಖರ್ಚು ಮಾಡಿದ ಹಾಗಾಯಿತು. ಆ ಸೀರೆಯ ಬಾರ್ಡರ್ನ ಜರಿಗಿಂತಲೂ ಹೆಚ್ಚು ಭಾರವಾದ ಭಾವನೆ ಅವಳ ಮನಸ್ಸಿಗೆ ಬಿದ್ದಿತ್ತು. ಅವಳಿಗೆ ಅದು ಕೇವಲ ಬಟ್ಟೆ ಆಗಿರಲಿಲ್ಲ, ಅದು ಬಡತನ ಮತ್ತು ಸಿರಿತನದ ನಡುವಿನ ವ್ಯತ್ಯಾಸದ ಒಂದು ಪ್ರತೀಕವಾಗಿತ್ತು. ಇದೆಲ್ಲವೂ ಕೂಡ ತುಂಬ ಕಷ್ಟ ಅನ್ನಿಸ್ತಾ ಇತ್ತು ಅವಳಿಗೆ. ಈ ಪ್ರಪಂಚವೇ ಬೇರೆ ಥರ ಅನ್ನಿಸ್ತಾ ಇತ್ತು. ಅವಳು ಬೆಳೆದ ರೀತಿ ಬೇರೆ, ಇಲ್ಲಿ ಇರಬೇಕಾದ ರೀತಿಯೇ ಬೇರೆ. ಎಲ್ಲವೂ ಬಣ್ಣದ ಜಗತ್ತು, ನೈಜತೆ ಅನ್ನೋದು ಚೂರು ಇಲ್ಲ. ಎರಡು ಭಿನ್ನ ಜಗತ್ತುಗಳು, ಒಂದೆಡೆ ಕೋಟ್ಯಾಂತರ ರೂಪಾಯಿಗಳ ಅಂಕಿ ಸಂಖ್ಯೆಗಳು ಮತ್ತು ಲಾಭ ನಷ್ಟದ ಲೆಕ್ಕಾಚಾರದಲ್ಲಿ ಮುಳುಗಿದ್ದ ವಿಶಾಲ್ನ ಜಗತ್ತು, ಇನ್ನೊಂದೆಡೆ ಸೀರೆಯ ಬೆಲೆಯನ್ನು ಬಡವರ ಹಸಿವನ್ನ ಮತ್ತು ನೆಮ್ಮದಿಯ ಮೌಲ್ಯದೊಂದಿಗೆ ಹೋಲಿಸ್ತಿದ್ದಂತಹ ಪಾರ್ವತಿಯ ಸೂಕ್ಷ್ಮವಾದ ಜಗತ್ತು. ಈ ಎರಡೂ ಜಗತ್ತುಗಳು ಒಂದು ಅನಿವಾರ್ಯ ಮದುವೆ ಎಂಬ ಬಲವಂತದ ಸೇತುವೆಯ ಮೇಲೆ ಭೇಟಿಯಾಗ್ತಾ ಇದ್ದಾವೆ. ವಿಶಾಲ್ ಆ ಸಂಜೆ ಮನೆಗೆ ಬಂದಾಗ ಆತನ ಮುಖದಲ್ಲಿ ಡೀಲ್ ಗೆದ್ದಿರುವ ತೃಪ್ತಿ ಅನ್ನೋದು ಏನೋ ಇತ್ತು. ಆದರೆ ಆ ತೃಪ್ತಿಯೊಂದಿಗೆ ಪಾರ್ವತಿಯ ಉಪಸ್ಥಿತಿಯ ಕಿರಿಕಿರಿಯೂ ಇತ್ತು. ಅವನು ಪಾರ್ವತಿಯನ್ನ ಕಂಡಾಗ ಅವಳ ಮುಗ್ಧತೆಯು ಅವನಿಗೆ ತನ್ನ ಯಶಸ್ಸಿಗೆ ಬಿದ್ದ ಒಂದು ಅಸಹ್ಯಕರ ನೆರಳು ಎಂದು ಅನ್ನಿಸ್ತಾ ಇತ್ತು.
ವಿಶಾಲ್ ತನ್ನ ಸೂಟನ್ನು ಕಳಚಿದ್ದ, ಲಾಂಗ್ನಲ್ಲಿ ವಿಶ್ರಾಂತಿ ಪಡೆಯಲು ಅಂತ ಹೇಳ್ಬಿಟ್ಟು ಹೋದ. ಆಗ ಇಂದಿರಾ ಹೆಗ್ಡೆ ಸಣ್ಣದಾಗಿ ಕರೆದ್ರು, ವಿಶಾಲ್, ನಾಳೆಯಿಂದ ಪಾರ್ವತಿ ಅಡುಗೆ ಮನೆಯ ಜವಾಬ್ದಾರಿಯನ್ನು ನೋಡ್ಕೊಳ್ತಾಳೆ. ಅವಳಿಗೊಂದು ಅಡುಗೆ ಮನೆಗೆ ಬೇಕಾದಂತಹ ಸಾಧನಗಳನ್ನು ಖರೀದಿಸ್ಕೊಡ್ಬೇಕು. ಅದಕ್ಕೆ ನಾನೇನು ಮಾಡಲಿ ಅಂತ ಹೇಳಿ ವಿಶಾಲ್ನ ಕೋಪ ಮತ್ತೆ ಹುಕ್ಕೇರಿತ್ತು. ಅಮ್ಮ, ನಾನು ಕೋಟಿಗಟ್ಟಲೆ ಡೀಲನ್ನು ಮುಗಿಸ್ತೇನೆ, ನೀನು ನನಗೆ ಅಡುಗೆ ಮನೆಯ ಸಾಮಗ್ರಿಗಳನ್ನು ಉಪ್ಪು ಹುಳಿ ತರೋಕೆ ಹೇಳ್ತೀಯಾ? ಆಕೆಗೆ ಬೇಕಿದ್ರೆ ಅದೇ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ಳೋಕೆ ಹೇಳು, ಆಕೆಯ ಅಕೌಂಟಿನಲ್ಲಿ ಬೇಕಾದಷ್ಟು ಹಣ ಹಾಕಿದ್ದೇನೆ ಎಂದು ನಿರ್ಲಕ್ಷ್ಯದಿಂದ ಉತ್ತರವನ್ನು ಕೊಡ್ತಾನೆ. ಈ ಮಾತನ್ನು ಕೇಳಿ ಪಾರ್ವತಿ ಮೌನವಾಗಿ ಹೊರನಡೆದಳು. ಹಣದ ಮೇಲೆ ವಿಶಾಲ್ನಿಗೆ ಇದ್ದಂತಹ ಅಹಂಕಾರ ಮತ್ತು ಮೌಲ್ಯಗಳ ಮೇಲಿನ ಅವನ ನಿರ್ಲಕ್ಷ್ಯ ಈ ಬಂಗಾರದ ಪಂಜರದಲ್ಲಿ ಅವಳಿಗೆ ಮತ್ತಷ್ಟು ಏಕಾಂಗಿತನವನ್ನು ನೀಡಿತ್ತು. ಈಗ ವಿಶಾಲ್ನ ದ್ವೇಷ ಮತ್ತು ಪಾರ್ವತಿಯ ಮೌಲ್ಯಗಳ ನಡುವಿನ ಜಟಾಪಟಿ ಅಂತರ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇನ್ನು ಮುಂದೆ ಏನು ಮಾಡ್ತಾರೆ ಈ ಇಂದಿರಾ ಹೆಗ್ಡೆ ಅವರು, ನೋಡೋಣ ಮುಂದಿನ ಭಾಗದಲ್ಲಿ. ಇನ್ನು ಮುಂದಿನ ಭಾಗದಲ್ಲಿ ಒಂದು ದೊಡ್ಡ ಅಚಾನಕ್ಕಾದ ಒಂದು ಸಂದರ್ಭವೇ ಬರಲಿದೆ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಇಂದಿನ ಭಾಗಗಳನ್ನು ನೋಡಿಲ್ಲ ಅಂದರೆ ಪ್ರೋಮೋ ಮತ್ತು ಪಾರ್ಟ್ ಒನ್ ನೋಡ್ಕೊಂಡು ಬನ್ನಿ. ಧನ್ಯವಾದ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.